ಮೋದಿ ಅಥವಾ ಮೋದಿ ಇಲ್ವ ಅನ್ನೋದಷ್ಟೇ ಈ ಚುನಾವಣೆಯ ವಿಷಯ ಅನ್ನೋ ರೀತಿಯಲ್ಲಿ ಆಗಿರುವಂಥದ್ದು.
ಹ್ಞೂ ವಿಷಯ ಹ್ಞೂ
ಎಲ್ಲ ಒಂದು ಕಡೆ ಸಾಕಷ್ಟು ವಿಷಯಗಳು ಈ ಸುದೀರ್ಘವಾದಂಥ ಚುನಾವಣಾ ಪ್ರೊಸೆಸ್ ಏನಿದೆ ಈ ಸಂದರ್ಭದಲ್ಲಿ ಆಗಬೇಕಾಗಿತ್ತು.
ಹ್ಞೂ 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 ಓಕೆ
ಆದರೆ ಕೇವಲ ಮೋದಿಯವರ ಪರವಾಗಿ ಮೋದಿಯವರ ವಿರುದ್ಧವಾಗಿಯೇ ಚರ್ಚೆಗಳು ವಿಷಯಗಳು ಬಂತೆ ಹೊರತು ಹತ್ತು ವರ್ಷದಲ್ಲಿ ಏನೆಲ್ಲ ಕೆಲಸಗಳಾಗಿದೆ, ಏನೆಲ್ಲ ಆಗಿಲ್ಲ, ಮುಂದೆ ಏನಾಗಬೇಕು, ಈ ದೇಶದ ಭವಿಷ್ಯ ಏನು, ರಾಜಕೀಯ ಒಂದು ಬದಲ ಪರಿಸ್ಥಿತಿ.
ಹ್ಞೂ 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 ಇಲ್ಲ ಇಲ್ಲ ಇಲ್ಲಿ ಮೋದಿ ವರ್ಸಸ್ ಭಾರತದ ಜನತೆನ, ಭಾರತ ಜನತೆಗಳ ಪ್ರಾಬ್ಲಮ್ಸಾ, ಭಾರತ ಜನತೆಯ ಇಶ್ಯೂ ಆಗಿತ್ತಾ, ಇಲ್ಲ ಮೋದಿ ವಿರುದ್ಧ ರಾಹುಲ್ ಗಾಂಧಿನ, ಮಲ್ಲಿಕಾರ್ಜುನ್ ಖರ್ಗೆನ, ಮಮತಾ ಬ್ಯಾನರ್ಜಿನ, ಅರವಿಂದ್ ಕೇಜ್ರಿವಾಲ್ ಅವರ ಈ ವಿಷಯ ಜಾಸ್ತಿ ಮೇಳೈಸ್ತಾ ಅಂತ?
ಖಂಡಿತವಾಗಿ ನೋಡಿ, ಈ ಈ ಸಂದರ್ಭದಲ್ಲಿ ಮೋದಿಯವರು ಈ ದೇಶಕ್ಕೆ ಅನಿವಾರ್ಯನಾ ಅಥವಾ ಎಲ್ಲೋ ಒಂದು ಕಡೆ ಬದಲಾವಣೆ ಬೇಕಿತ್ತ ಅನ್ನುವಂಥ ವಿಷಯ ಚರ್ಚೆ ಆಗಬೇಕಾಗಿತ್ತು.
ಹ್ಞೂ ಹ್ಞೂ
ಅದರಲ್ಲಿ ಭಾಳ ನಾವು ಎಲ್ಲೋ ಒಂದು ಕಡೆ india ಗಠಬಂಧನ್ ಇನ್ನೂ ಬಹಳಷ್ಟು ಪೂರ್ವ ಸಿದ್ಧತೆಯನ್ನು ಮಾಡ್ಕೋಬೇಕಾಗಿತ್ತು ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಚುನಾವಣೆ ಈಗಾಗಲೇ ಎಕ್ಸಿಟ್ ಪೋಲಲ್ಲಿ
ಹ್ಞೂ
nda ಮೈತ್ರಿಕೂಟಕ್ಕೆ ಗೆಲುವು ಸಿಕ್ಕಿರೋದ್ರಿಂದ ನಾವು ಎಕ್ಸಿಟ್ ಪೋಲ್ನ ಆಧರಿಸಿನೇ ಮಾತನಾಡೋದಾದರೆ ಬಹುಶಃ india ಗಠಬಂಧನ್ನು ಇನ್ನೂ ಬಹಳಷ್ಟು ಪೂರ್ವ ಸಿದ್ಧತೆಯನ್ನು ಮಾಡ್ಕೋಬೇಕಾಗಿತ್ತು.
ಓಕೆ ಹ್ಞೂ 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 ಹ್ಞೂ.